ನಂಬಿ ಕೆಟ್ಟವರಿಲ್ಲವೋ, ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ. ಬಿಡದೆ ಶ್ರೀ ಗುರುವಿನ ಭಜಿಸಿದ ಮನುಜರಿಗೆ ಮರಣವೆಂಬುವುದಿಲ್ಲವೋ ಜನನ ಮರಣವೆಂಬುವುದಿಲ್ಲವೋ. ನಂಬಿ ಕೆಟ್ಟವರಿಲ್ಲವೋ, ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ. ತನುಮಾನ ಧನಗಳ ಗುರುವಿಗರ್ಪಿಸಿ ನಿತ್ಯ ನಿಜ ತತ್ವ ಬೋಧೆಯ ಪಾಲಿಸುವ ತನಿಗೆ. ನಡೆ ಒಂದೇ ನುಡಿ ಒಂದೇ ನುಡಿದಂತೆ ನಡೆ ಮುಂದೆ ಪರತತ್ವ ಗುರು ಬೋಧೆ ಅದು ಒಂದೇ ಗುರುವೇ. ನಂಬಿ ಕೆಟ್ಟವರಿಲ್ಲವೋ, ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ. ನಂಬಿಕಿಲ್ಲದ ಸೇವೆ ಭಕ್ತಿ ಇಲ್ಲದ ಪೂಜೆ ಸುಡದ ಮಡಕೆಯಂತೆ ವ್ಯರ್ಥವೋ ಪ್ರಭುವೇ. ಶರಣು ಶರಣು ಗುರುವೇ ದೀನದಯಾಳುವೆ ಎನ್ನುತ್ತಾ ನಿರಂತರ ನೆರೆ ನಂಬೋ ಮನವೇ. ನಂಬಿ ಕೆಟ್ಟವರಿಲ್ಲವೋ, ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ. ಗುರುವೇ ಗುರುವೇ ಕಲ್ಪ ತರುವೆ ಕರುಣಿಸು ಎಂದು ದೃಢಭಾವ ಭಕುತಿಯಲಿ ಶರಣಾಗು ಮನುಜ. ನಿಶ್ಚಯವಿರಬೇಕು ಸಂಶಯ ಬಿಡಬೇಕು, ಗುರುವೇ ಸರ್ವಸ್ವವು ಎನ್ನುತ್ತಾ ನಂಬಿರಬೇಕು. ನಂಬಿ ಕೆಟ್ಟವರಿಲ್ಲವೋ, ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ. ಅದೇವಾರೀ ದೇವ ರೆನುತಾ ಸಾಯಲು ಬೇಡ, ಗುರುವಿಗಂತಧಿಕ ದೈವವು ಉಂಟೆ ಮರುಳೇ.
ಚೇಷ್ಟೆಗಳನ್ನು ಬಿಟ್ಟು ಪ್ರತಿಷ್ಠೆಗಳನ್ನು ಸುಟ್ಟು, ಮಿಥ್ಯಾವೀ ಜಗವೆಂದು ಸತ್ಯ ಸದ್ಗುರುವೆಂದು ನಂಬಿ ಕೆಟ್ಟವರಿಲ್ಲವೋ? ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ? ಗುರು ಕಾರ್ಯವೇ ಇಷ್ಟ, ಗುರುವಾಕ್ಯವೇ ಶ್ರೇಷ್ಠ. ಇದ್ದು ಗುರು ಬಳಿಯಿದ ಪಾಲಿಸದವ ಭ್ರಷ್ಟ. ಬರಿಯಾಗೈಯಲಿ ಬಂದೆ, ಬಡಬಡಿಸಿ ಬಾಯಿ ತೆರೆದೆ, ಯಮಭಟರೆಳೆವಾಗ ನೀ ಏನು ಕೊಂಡೊಯ್ವೆ? ನಂಬಿ ಕೆಟ್ಟವರಿಲ್ಲವೋ? ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ? ಶ್ರದ್ಧೆ ಇಲ್ಲದ ಸೇವೆ, ದೃಢಭಾವವಿಲ್ಲದ ಭಜನೆ, ಸಾರವಿಲ್ಲದ ಆಹಾರವನುಂಡಂತೆ. ಬಂಧುಗಳು ದೂಷಿಸಲಿ, ಜಗವೇ ಎದುರಾಗಲಿ, ಮುಕ್ತಿಗೊಡೆಯ ನಮ್ಮ ಗುರುನಾಥನೇ ಸತ್ಯ. ನಂಬಿ ಕೆಟ್ಟವರಿಲ್ಲವೋ? ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ? ಬಿಡುಡಂಭಾಚಾರವ, ಸುಡುದೇಹ ಭಾವವ, ಬಿಡು ನಿನ್ನ ಜಂಭವ, ನಂಬೋ ಸ್ವಯಂಭುವ. ಸಾಗರನವನು ಗುರುವು ಕನ್ನೇಶ್ವರನು, ಕರುಣಾಸಾಗರನವನು ಗುರುವು ಮಲ್ಲೇಶ್ವರನು. ಶ್ರೀದತ್ತ ಗುರುವಿನ ಶ್ರೀಪಾದಗಳ ನಂಬೋ, ಶ್ರೀದತ್ತ ಗುರುವಿನ ಶ್ರೀಪಾದಗಳ ನಂಬೋ, ನಂಬಿ ಕೆಟ್ಟವರಿಲ್ಲವೋ? ಸದ್ಗುರು ಧ್ಯಾನ ಮಾಡಿ ಕೆಟ್ಟವರಿಲ್ಲವೋ?